Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಹೇಗೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಟೊಮೊಟೊ ಭಾತ್ ಮಾಡ್ತಾಯಿದ್ದೆ. ಹಾಗೆ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ರೆಸಿಪೀಸು ಶೇರ್ ಮಾಡೋಣ ಅಂದ್ಕೊಂಡು ಬ್ಲಾಗ್ ಮಾಡಿದೆ. ಹಾಗೆ ರೆಸಿಪಿ ಶೇರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಮ್ಮ ಮನೆ ಹತ್ರ 7 o'clock morning 7 ಓ ಕ್ಲಾಕಿಗೆ ಕರೆಂಟ್ ಹೊರ್ಟೋಗುತ್ತೆ. ದಿನಾಲೂ ಕರೆಂಟ್ ಹೊರ್ಟೋಗುತ್ತೆ. ಹಾಗೆ ಇವತ್ತು ಬೇಗ ಮಾಡಬೇಕು ಅಂತೇಳಿನೇ ಇವಾಗ ಟೈಮು 6:30 ಆಗಿತ್ತು. ಎಲ್ಲ ರೆಡಿ ಮಾಡಿ ಮಿಕ್ಸಿ ಎಲ್ಲ ಮಾಡಿಕೊಂಡು ಎಲ್ಲ ಇಟ್ಕೊಂಡೆ, ಕರೆಂಟೇ ಹೊರಟೋಗೋಯ್ತು. ಹಾಗೆ ರೆಸಿಪಿ ಶೇರ್ ಮಾಡ್ತಾಯಿದ್ದೆ. ಒಂದೊಂದು ಸಲ ಒಂದೊಂದು ದಿನ 7:30ಗೆ ಹೋಗುತ್ತೆ. ಹಾಗಾಗಿ 7:30ಗೆ ಹೋಗಿದ್ರೆ ಎಲ್ಲ ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಅದು ಅರ್ಧನೇ ಆಯ್ತು. ಕರೆಂಟ್ is going, ಕರೆಂಟೇ ಹೊರಟೋಯ್ತು. ಆಮೇಲೆ ಸರಿ ಬಿಡು ಅಂಥೇಳಿ ಎಷ್ಟಾಗುತ್ತೆ ಅಷ್ಟು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಒಂದು ಸ್ವಲ್ಪ ಬೇರೆ ಥರ ಟೊಮೊಟೊ ಬಾತ್ ಮಾಡ್ತಾಯಿದ್ದೆ. ಇತ್ತು ಹುರಿದು ಯಾವ ಥರ ಮಾಡಿದ್ದೆ ಅಂಥೇಳಿ ನಿಮಗೇನಾದರೂ ರೆಸಿಪೀಸ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ಯಾವತ್ತಾದರೂ ಮಾಡಿಬಿಟ್ಟು ಶೇರ್ ಮಾಡ್ತೀನಿ. ಇವಾಗ ಒಂದು 2 ವೀಕಿಂದನೂ ಮಾರ್ನಿಂಗ್ ಟೈಮು ಕರೆಂಟ್ ಹೊರ್ಟೋಗ್ತಾ ಇದೆ. ಅದಕ್ಕೇ ನಿಮಗೆ ರೆಸಿಪೀಸ್ ಬೇಕಾದರೆ ನೈಟ್ ಟೈಮ್ ಯಾವತ್ತಾದರೂ ಮಾಡ್ತೀನಿ, ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೈಟು ಯಾವತ್ತು ಟೊಮೊಟೊ ಬಾತ್ ಮಾಡಲ್ಲ, ವೀಡಿಯೋಗಾಗಿ ಮಾಡಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇದು ಈ ಸಲ ಇವಾಗ ಮಾಡ್ತಾ ಇರೋದು ನಾನು ಟೊಮೊಟೊ ಬಾತು. ಒಂದು ಸ್ವಲ್ಪ ಮಸಾಲೆ ಇಷ್ಟ ಆಗುತ್ತಲ್ವ ಅವರಿಗೆ, ಟೊಮೊಟೊ ಬಾತು ಇಷ್ಟ ಆಗುತ್ತೆ. ಈ ಥರ ಟೊಮೊಟೊ ಬಾತು ಇಷ್ಟ ಆಗುತ್ತೆ. ಅಂದರೆ ಸ್ವಲ್ಪ ಡ್ರೈ ಡ್ರೈ ಆಗಿರೋದಿಲ್ಲ, ಒಂದು ಸ್ವಲ್ಪ ಮಸಾಲೆ ಥರ ಇರುತ್ತೆ. ಆ ಥರ ಫ್ಲೇವರ್ ಯಾರಿಗೆ ಇಷ್ಟ ಆಗುತ್ತೋ ಅವರು ಖಂಡಿತಾಗ್ಲೂ ತಿನ್ಬೋದು. ಆ ಥರ ಮಾಡಿ ನೋಡ್ತಾ ಇದ್ದೀನಿ. ನಮ್ಮ ಮನೇಲಿ ಆ ಥರ ಏನೂ ಇಲ್ಲ, ಸ್ವಲ್ಪ ಮಸಾಲೆ ಕಡಿಮೆ ಇರಬೇಕು. ಎವ್ರಿ ಸಲ ಹಾಗೆ ಮಾಡೋಕ್ಕಾಗೋದಿಲ್ಲ ಅಲ್ವಾ, ಯಾವತ್ತಾದರೂ ಈ ಥರ ಮಸಾಲೆ ಎಲ್ಲ ಹಾಕಿ ಮಾಡಬೇಕು ಅಂಥೇಳಿ ಮಾಡಿ ನೋಡ್ತಾ ಇದ್ದೀನಿ. ಸ್ವಲ್ಪ ಮಸಾಲೆ ಎಲ್ಲ ಅಂದರೆ ಮಸಾಲೆ ಅಂದರೆ ಚಕ್ಕೆ ಲವಂಗ ಅವೆಲ್ಲ ಹಾಕೋದಿಲ್ಲ, ಸ್ವಲ್ಪ ಕಡಿಮೆನೇ ಎಕ್ಸ್ಟ್ರಾ ಮಿಕ್ಸಿ ಮಾಡಿಕೊಂಡು ಮಾಡ್ಕೋತಾ ಇದ್ದೀನಿ. ಹಾಗೆ ನಿಜ ಹೇಳಬೇಕು ಅಂದರೆ ಇಷ್ಟೇ ಆಗಿರೋದು. ಮಿಕ್ಸಿ ಮಾಡಿಕೊಂಡೆ. ಆಮೇಲೆ ನೋಡಿ ಬೇಕಾದರೆ ಅರ್ಧಕ್ಕೇ ಕರೆಂಟೇ ಹೊರಟೋಯ್ತು. ಸರಿ ಅಂಥೇಳಿ ಬಿಟ್ಬಿಟ್ಟೆ. ಇವಾಗ ಇದೆಲ್ಲ ಮಸಾಲೆಗೆ ಅದು ಮಸಾಲೆಗೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ಇವಾಗ ಒಗ್ಗರಣೆನೂ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪ ಎರಡು ಮಿಕ್ಸ್ ಮಾಡಿ ಮಾಡ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಬಟರ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನಾನು ಹಾಕ್ಕೊಂಡೆ. ಅದೇನು ಮಾಡಿದೆ ಅಂದರೆ ರೈಸುಗೆ ಸಾಂಬಾರೆಲ್ಲ ಹಾಕಿದ್ನಲ್ವ, ಸಾಂಬಾರೆಲ್ಲ ಹಾಕಿ, ಸಾರಿ, ನೀರೆಲ್ಲ ಹಾಕಿದ್ನಲ್ವ, ನೀರೆಲ್ಲ ಹಾಕಿದ್ಮೇಲೆ ನಾನು ಸ್ವಲ್ಪ ಬಟರ್ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಎಣ್ಣೆ ಬಳಸ್ತೀವಲ್ವ, ಹಾಗೇನೆ ಸ್ವಲ್ಪ ನೀವು ಬಟರು ಹಾಕ್ಕೊಂಡ್ರೆ ಸಖತ್ತಾಗುತ್ತೆ ಟೊಮೊಟೊ ಬಾತ್ ಮಾತ್ರ. ಬಟರ್ ಹಾಕಿಬಿಟ್ಟು ಮಾಡಬೇಕು. ಬಟರ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಆ ಥರ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತಾಗ್ಲೂ ಮಾಡಿ ತೋರಿಸ್ತೀನಿ. ಇವಾಗ ಬೇಗ ಬೇಗ ಒಗ್ಗರಣೆ ಎಲ್ಲ ಕೊಡ್ಕೋತಾ ಇದ್ದೀನಿ. ತುಂಬ ಟೈಮ್ ಇತ್ತು ಇವತ್ತು. ಒಂದು ಸ್ವಲ್ಪ ಅಂದರೆ ರೈಸ್ಗೆಲ್ಲ ಮಾಡೋಕೆ ಇಟ್ಟು ಎಲ್ಲ ಆದಮೇಲೆ ಇವತ್ತು ಮನೆ ಒರೆಸಿರೋದು. ಇನ್ನು ಮನೆಯೇನು ಒರೆಸಿಲ್ಕಿಲ್ಲ. ಹಾಗೆ ನನ್ನ ಹಸ್ಬೆಂಡು ಆ ಕಡೆ ಮಿಕ್ಸಿನೂ ಮಾಡಿಕೊಡ್ತಾಯಿದ್ರು. ನೋಡಿ, ಇಷ್ಟಕ್ಕೆ ಕರೆಂಟ್ ಹೊರಟೇ ಹೋಯಿತು. ಕರೆಂಟ್ ಹೊರ್ಟೋಯ್ತು ಅಂತೇಳಿ ವೀಡಿಯೋಸು ಏನು ಮಾಡಿದೆ ನೋಡಿ ಫ್ರೆಂಡ್ಸ್, ಟೊಮೊಟೊ ಬಾತು ರೆಡಿ ಆಯಿತು. ಇನ್ನು ಆಮೇಲೆ ಕರೆಂಟ್ ಬಂದಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋ ಮಾಡೋದು. ಅರ್ಧಕ್ಕೆ ನಿಂತಿತ್ತಲ್ವ, ಅದಕ್ಕೇ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಕರೆಂಟ್ ಇದೆ ಅಂದರೆ ಚಾರ್ಜಿಂಗ್ ಬಲ್ಪ್ ಇರುತ್ತೆ ನಮ್ಮ ಹತ್ರ. ಅದು ಚಾರ್ಜಿಂಗ್ ಬಲ್ಪಲ್ಲಿ ವೀಡಿಯೋ ಕ್ಲಾರಿಟಿ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಂಥೇಳಿ ಮಾಡಿಲ್ಲ. ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ಒಂದು ಶುಕ್ರವಾರದ ಆಷಾಢ ಶುಕ್ರವಾರದ ಒಂದು ಸಿಂಪಲ್ ಆದ ರಂಗೋಲಿ. ತುಂಬ ಗಾಳಿ ಇತ್ತು, ಎಲ್ಲ ಬಿಡಿಸೋಕ್ಕೆ ಆಗ್ತಾ ಇದಕ್ಕೆಲ್ಲ. ಹಾಗೆ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಪೂಜೆ ಆಯಿತು, ಶುಕ್ರವಾರ ಬೆಳಗ್ಗೆನ ಪೂಜೆನೂ ಆಯಿತು. ಹಾಗೆ ಬಾಕ್ಸನ್ನು ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ನನ್ನ ಮಗಳಿಗೆ ತಿಂಡಿನೂ ಕೊಟ್ಟಾಯಿತು. ಇದು ಜಸ್ಟ್ ನನ್ನ ಹಸ್ಬೆಂಡ್ಗೆ. ಆಮೇಲೆ ಕಿಚನು ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಪೂಜೆ ಮಾಡಿದ್ರೆ ಕಿಚನೆಲ್ಲ ಕ್ಲೀನ್ ಮಾಡಿರ್ತೀನಿ.
Hi friends, welcome back. ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 1 ಗಂಟೆ ಆಗಿದೆ. ಇಷ್ಟೋ ತನಕ ಏನು ಮಾಡ್ತಾ ಇದ್ದೆ ಅಂದರೆ ಕರೆಂಟ್ ಹೊರ್ಟೋಗಿತ್ತು, ಹಾಗಾಗಿ ಸುಮ್ಮನೆ ಕುತ್ಕೊಂಡಿದ್ದೆ. ಇವತ್ತು ನನ್ನ ಟೈಮ್ ಆಗಿತ್ತು. ಏನಪ್ಪ ಅಂದರೆ ಫೋನು ಎಲ್ಲ ನೋಡಿಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ದಾಯ್ತು. ಇವತ್ತು ಮರ್ತೋಗಿಬಿಟ್ಟಿದೆ. ಆಮೇಲೆ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಬಂದೆ, ಕರೆಂಟ್ ಹೊರ್ಟೋಯ್ತು, ಬಂತು. ಹಾಗಾಗಿ ಬೆಳಿಗ್ಗೆಯಿಂದನೂ ಇಲ್ಲ ಇವತ್ತು. ಅದಕ್ಕೆ ಬೆಳಿಗ್ಗೆಯಿಂದ ಇಲ್ಲ ಅಂಥೇಳಿ ವ್ಲಾಗ್ಸೇ ಮಾಡೋಕ್ಕಾಗ್ತಾ ಇಲ್ಲ. ಬೆಳಿಗ್ಗೆಯಿಂದ ವ್ಲಾಗ್ಸೇ ಮಾಡೋಕ್ಕಾಗ್ತಾ ಇಲ್ಲ. ಎಷ್ಟು ದಿವಸದಿಂದ ಇದೇ ಥರ ಆಗ್ತಾ ಇದೆ. ಬೆಳಿಗ್ಗೆ ಕರೆಂಟ್ ಹೊರ್ಟೋಯ್ತದ, ಕರೆಂಟ್ ಹೊರಟೋದ್ಮೇಲೆ ವ್ಲಾಗ್ ಮಾಡಬೇಕು ಅನ್ನೋಕ್ಕೆ ಆಗೋದೇ ಇಲ್ಲ. ಅದಕ್ಕೇ ಇವತ್ತು ಫ್ರೈಡೇ ಆಗಿದ್ದರಿಂದ ಇವತ್ತಾದರೂ ವ್ಲಾಗ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ವ್ಲಾಗ್ಸೇ ಮಾಡೋಕ್ಕಾಗ್ತಾ ಇಲ್ಲ. ಎಡಿಟಿಂಗ್ ವ್ಲಾಗ್ ಮಾಡಿದ್ರೂ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ, ಹಾಗಾಗಿ ಮಾಡ್ತಾ ಇಲ್ಲ. ಇವಾಗ ಟೈಮ್ ಬಂದುಬಿಟ್ಟು 1 ಗಂಟೆ ಆಗಿದೆ ಅಲ್ವಾ. ಇವತ್ತು ಊಟಕ್ಕೆ ಏನೂ ಇಲ್ಲ, ಇದೆ ಮಾಡೋಕ್ಕೇನೂ ಇಲ್ಲ. ಜಸ್ಟ್ ಇವತ್ತು ಏನಪ್ಪ ಟೊಮೊಟೊ ಬಾತ್ ಮಾಡಿದ್ನಲ್ವ ಬೆಳಿಗ್ಗೆ, ಟೊಮೊಟೊ ಬಾತು, ಆಮೇಲೆ ಮೊಸರು ಬಜ್ಜಿನೂ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ. ಮೊಸರು ಬಜ್ಜಿನೂ ಇದೆ ಇವತ್ತು. ಇವಾಗ ಏನು ಕೆಲಸ ಕಿಚನಲ್ಲೊಂದು ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಪೂಜೆ ಮಾಡೋ ಅಷ್ಟೊತ್ತಿಗೆ ಎಲ್ಲ ಫುಲ್ ಕ್ಲೀನ್ ಮಾಡಿರ್ತೀನಿ. ಇವಾಗ ಬಂದುಬಿಟ್ಟು ನನಗೆ ಒಂದು ಕೆಲಸ ಇದೆ, ಕಾಯ್ತಾ ಇದೆ. ಅದು ಅವಾಗಿಂದನೂ ಮಾಡಬೇಕಾಗಿತ್ತು, ಮಾಡಲೇ ಇಲ್ಲ. ಇರಿ ತೋರಿಸ್ತೀನಿ ಏನದು ಅಂಥೇಳಿ.
ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಂಗೆ ಇಟ್ಬಿಟ್ಟಿದ್ದೀನಿ. ಕ್ಲೀನ್ ಮಾಡಿ ಇಡಬೇಕು ಅಂಥೇಳಿ ಟೇಬಲ್ ಮೇಲೆ ತಂದಿಟ್ಟಿದ್ದೀನಿ, ಮರ್ತೇ ಬಿಡ್ತಾ ಇದ್ದೀನಿ. ಇವಾಗ ಅದು ಫುಲ್ ಎಲ್ಲ ಕ್ಲೀನ್ ಮಾಡಬೇಕು. ಇಷ್ಟು ಕ್ಲೀನ್ ಮಾಡಿ ಇಟ್ಬಿಟ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ ನನಗೆ. ಅಂದರೆ ನಾನು ಎತ್ತಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಮರ್ತೋಗ್ಬಿಡ್ತೀನ, ಅದಕ್ಕೇ ಬೇಡ ಅಂಥೇಳಿ ಹಾಗೆ ಎತ್ತಿ ಇಟ್ಟಿದ್ದೆ. ಇವಾಗ ಅದು ಕುತ್ಕೊಂಡು ಫುಲ್ ಕ್ಲೀನ್ ಮಾಡ್ಕೋತೀನಿ. ಇವಾಗ ಕ್ಲೀನ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಬ್ಲಾಗ್ ಮಾಡಬೇಕು. ನೆಕ್ಸ್ಟು ಏನು ಮಾಡ್ತೀನಿ ಕೆಲಸ ಅಂತೇಳಿ ನಿಜವಾಗ್ಲೂ ಗೊತ್ತಿಲ್ಲ. ಬನ್ನಿ ಇವಾಗ ಬೇಗ ಬೇಗ ಸೊಪ್ಪು ಎಲ್ಲ ಕ್ಲೀನ್ ಮಾಡೋಣ. ಇವಾಗ ಇಷ್ಟು ಸೊಪ್ಪೆಲ್ಲ ಕ್ಲೀನ್ ಮಾಡಿ ಆಮೇಲಿಂದ ಮತ್ತೆ ಇಷ್ಟು ಇವಾಗ ಇದೆ ಅಲ್ವಾ, ಇದು ಒಂದೇ ಕೈಯೆಲ್ಲ ಆಗಲ್ಲ, ಟ್ರೈಪಾಡಲ್ಲಿ ಹಾಕಬೇಕು. ನೋಡೋಣ, ಏನೂ ಬ್ಲಾಗ್ ಮಾಡೋದೇನೋ ಪ್ಲ್ಯಾನ್ ಇಲ್ಲಲ್ವಾ, ಅದಕ್ಕೆ ಟ್ರೈಪಾಡಲ್ಲಿ ಏನೋ ಹಾಕ್ತಾಯಿಲ್ಲ. ಇಷ್ಟೇ ಇದೆ, ಇದು ಕ್ಲೀನ್ ಮಾಡಿಬಿಟ್ರೆ ಆಗುತ್ತೆ. ಚೆನ್ನಾಗಿದೆ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಟೊಮೊಟೊ ಭಾತಿಗೆ ಇದಿರ್ಕಿಲ್ಲ, ಅದಕ್ಕೆ ಬೆಳಗ್ಗೆ ತರಿಸ್ದೆ. ಬೆಳಗ್ಗೆ ತರಿಸ್ಬಿಟ್ಟು ಹಂಗೆ ಇಟ್ಟಿದ್ದೆ. ಅದೇ ಹೇಳೋದಲ್ವ, ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಮರ್ತೋಗ್ಬಿಡ್ತೀನಿ ನಾನು, ಅದಕ್ಕೇ ಇಲ್ಲೇ ಇಟ್ಬಿಟ್ಟು ಫುಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಹಾಕಿ ಬಾಕ್ಸಲ್ಲಿ ಹಾಕಿ ಒಂದು ಬಾಕ್ಸ್ ಕೆಳಗಡೆ ಟಿಶ್ಯೂ ಪೇಪರ್ ಹಾಕಿಬಿಟ್ಟು ಆಮೇಲೆ ಇಡ್ತೀನಿ, ತೋರಿಸ್ತೀನಿ ಆ ಥರ ಇಡ್ತೀನಿ ಅಂಥೇಳಿ. ಆ ಥರ ಇಟ್ಬಿಟ್ರೆ ಎಷ್ಟು ದಿವಸ ಆದ್ರೂ ಹಾಗೆ ಇರುತ್ತೆ, ಅಂದರೆ ಬೇಗ ಕೊಳೆಯೋದು ಅದೆಲ್ಲ ಆಗೋದಿಲ್ಲ. ಹಾಗಾಗಿ ಆ ಥರ ಇಡ್ತೀನಿ. ಇವಾಗ ಇದೇನು ಬೇಗ ಖಾಲಿ ಆಗುತ್ತೆ, ಸ್ವಲ್ಪನೇ ತರಿಸಿದ್ದೆ, ಏನು 10 ರುಪೀಸ್ ಐತೆ ಅಷ್ಟೇ, ಸ್ವಲ್ಪನೇ ತರಿಸಿರ್ತೀನಿ ನಾನು. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಗೆ ಕರಿಬೇವು ಸೊಪ್ಪು ನಮ್ಮ ಮನೆ ಹತ್ರ ಸಿಗುತ್ತೆ, ಅಂದರೆ ಹತ್ರನೇ ಇದೆ ಮಾರ್ಕೆಟು, ಅದಕ್ಕೆ ಬೇಗ ಸಿಗೋದ್ರಿಂದ ಸ್ವಲ್ಪನೇ ತರಿಸ್ಬಿಟ್ಟು ಇಟ್ಕೋತೀನಿ ಅಷ್ಟೇ. ಜಾಸ್ತಿ ಒಂದು ವೀಕಿಗೆ ಆಗೋಂಗು ಏನು ಸೊಪ್ಪು ಅವೆಲ್ಲ ತರಿಸೋದಿಲ್ಲ, ಜಸ್ಟ್ ತರಕಾರಿ ಮಾತ್ರ ತರ್ತೀನಿ. ಅದು ತರಕಾರಿ ಫ್ರೆಶ್ ಆಗಿದ್ದರೆ ಮಾತ್ರ ತರೋದು, ಇಲ್ಲ ಅಂದರೆ ಅದು ಏನು ತರಕ್ಕೆ ಹೋಗಲ್ಲ. ಅದು ಏನು ಫ್ರೆಶ್ ಆಗಿಲ್ಲ ಅಂದರೆ ನನಗೆ ಎಷ್ಟು ಬೇಕು ಅಷ್ಟೇ 2 ಡೇಸ್ಗೆ ಒಂದ್ಸಲ ತಂದ್ಬಿಟ್ಟು ಇಡ್ತೀನಿ. ಫ್ರಿಜ್ಜಲ್ಲಿ ಯಾವುದು ಜಾಸ್ತಿ ತರಕಾರಿ ಎಲ್ಲ ಇಡೋದಿಲ್ಲ. ಟೊಮೊಟೊಗೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಅದೇ ಕೊತ್ತಂಬರಿ ಸೊಪ್ಪು ಖಾಲಿ ಆದಾಗೆ ಕೊತ್ತಂಬರಿ ಸೊಪ್ಪು ತರಿಸ್ತೀನಿ. ಕೊತ್ತಂಬರಿ ಸೊಪ್ಪಿಗೆ ಆಮೇಲೆ ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಅವಕ್ಕೆಲ್ಲ ಸ್ವಲ್ಪ ಫ್ರಿಜ್ಜು ಅಷ್ಟೇ. ತರಕಾರಿ ಎಲ್ಲ ಜಾಸ್ತಿ ತಂದು ವೇಸ್ಟ್ ಮಾಡೋದಿಲ್ಲ ನಾನು, ಯಾವುದೂ ಇಡೋದಿಲ್ಲ ಜಾಸ್ತಿ. ಬೇಕಾದಾಗೆ ನನ್ನ ಹಸ್ಬೆಂಡ್ ಆಫೀಸಿಂದ ಬರ್ತಾ ಇರ್ತಾರಲ್ವ, ಅವ್ರಿಗೂ ಹೇಳಿದ್ರೆ ಅವರು ತರ್ತಾರೆ. ನಾನೊಬ್ಬಳೇ ತರಬೇಕು ಅಂಥೇಳಿ ಏನೂ ಇಲ್ಲ. ಸರಿ, ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ನೋಡಿ, ಎಲ್ಲ ಕ್ಲೀನ್ ಮಾಡಿದೆ. ಈ ಥರ ಟಿಶ್ಯೂ ಪೇಪರ್ ಹಾಕಿ ಹಿಂಗೆ ಕವರ್ ಮಾಡ್ತೀನಿ. ಆಮೇಲೆ ನಿಮಗೆ ಬೇಕಾದರೆ ಏನಾದರೂ ಒದ್ದೆ ಒದ್ದೆ ಥರ ಇದ್ದರೆ ಮೇಲೆ ಒಂದು ಟಿಶ್ಯೂ ಪೇಪರ್ ಹಾಕಿ. ನಾನೇನು ಅಷ್ಟೇನಿಲ್ಲ, ಡ್ರೈ ಆಗಿತ್ತು, ಯಾಕಂದರೆ ಬೆಳಿಗ್ಗೆ ತಂದಿರೋದಲ್ವಾ, ಅದಕ್ಕೇ ಸ್ವಲ್ಪ ಡ್ರೈ ಆಗಿತ್ತು. ಅದಕ್ಕೆ ಇಷ್ಟೇ ಒಂದೇ ಒಂದು ಟಿಶ್ಯೂ ಪೇಪರ್ ಹಾಕಿದ್ದೀನಿ. ನೋಡ್ತೀನಿ ಅದೇನಾದರೂ ಮತ್ತೆ ನಾಳೆ
ಏನಾದರೂ ನೀರು ಏನಾದರೂ ಬಿಟ್ಕೊಂಡ್ರೆ ಅವಾಗ ಏನು ಮಾಡ್ತೀನಿ, ಇನ್ನೊಂದು ಟಿಶ್ಯೂ ಪೇಪರ್ ಹಾಕಿ ಇಡ್ತೀನಿ. ಈ ಥರ ಇಡ್ತೀನಿ ಇಷ್ಟೇ. ಇದು ಇವಾಗ ಫ್ರಿಜ್ಜಲ್ಲಿ ಇಟ್ಕೋತೀನಿ. ಇವಾಗ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ನಲ್ವಾ, ಇನ್ನೂ ಟೈಮ್ ಇದೆ ನನಗೆ. ಸ್ಕೂಲಿಂದ ಕರ್ಕೊಂಬರ್ಬೇಕು, ಅದು ಸ್ಕೂಲಿಂದ ಕರ್ಕೊಂಬರ್ಬೇಕು. ಆಮೇಲೆ ಸ್ವಲ್ಪ ಟೊಮೊಟೊ ಬಾತಿದೆ, ರೈಸ್ ಎಲ್ಲ ಬಿಸಿ ಮಾಡಿ ಮಗಳಿಗೆ ಊಟಕ್ಕೆ ಕೊಡಬೇಕು, ನಾನು ಊಟ ಮಾಡಬೇಕು. ಇವಾಗೇನು ಕೆಲಸ ಇಲ್ಲ ನನಗೆ. ಒಂದು ವೀಡಿಯೋ ಇದೆ, ಅದು ಎಡಿಟಿಂಗ್ ಮಾಡೋಕ್ಕಂತೂ ಟೈಮ್ ಇಲ್ಲ. ನೋಡೋಣ, ನಾವು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಸ್ವಲ್ಪ ಚೆಕ್ ಮಾಡಬೇಕು ನಾನು. ಅದು ಆಮೇಲೆ ಸ್ವಲ್ಪ ಸ್ಕೂಲಿಂದ ಮೆಸೇಜ್ ಎಲ್ಲ ಬಂದಿದೆ, ಅದೆಲ್ಲ ಸ್ವಲ್ಪ ಚೆಕ್ ಮಾಡಬೇಕು. ಅದೆಲ್ಲ ಮಾಡ್ಕೊಂಡು ಕುತ್ಕೋತೀನಿ. ಅಷ್ಟೋ ತನಕ ಇದು ಹಣ್ಣು ತಿಂತೀನಿ, ತೋರಿಸ್ತೀನಿ. ಇದು ಹಣ್ಣು, ಇದ್ರ ಹೆಸರು ಏನು ಅಂತಾರೆ ಮರ್ತೋಗ್ಬಿಟ್ಟಿದ್ದೀನಿ. ನಿನ್ನೆ ನಾನು ನನ್ನ ಮಗಳಿಗೆ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಿ, ಸಾರಿ, ಅವಕ ಕ್ಲಾಸಿಗೆ ಬಿಡೋಕೆ ಹೋಗಿದ್ದಾಗ ಅಲ್ಲಿ ಮಾರ್ಕೆಟ್ ಇದೆ, ಅಲ್ಲಿ ಹೋಗಿ ಅಲ್ಲಿಂದ ಬರೋವಾಗ ಹೋಗೋವಾಗ ನೋಡಿದೆ, ಅಲ್ಲಿ ಮತ್ತೆ ಬರೋವಾಗ ಅಲ್ಲಿ ಹೋಗ್ಬಿಟ್ಟು ಹಣ್ಣು ತಗೊಂಬಂದೆ. ಎಷ್ಟು 50 ರೂಪಾಯಿಗೆ ಅರ್ಧ ಕೆಜಿ ಏನೋ ಏನೋ ಬ್ಲ್ಯಾಕ್ ಆಗಿ ಬರ್ತಾ ಇದೆ. ಅರ್ಧ ಕೆಜಿ 50 ರೂಪಾಯಿ ಏನೋ, ಅದಕ್ಕೇನೆ ಹೋಗಿ ತಗೊಂಡು ಬಂದೆ. ಇವಾಗ ತಿಂತಾ ಇದ್ದೀನಿ. ಚೆನ್ನಾಗಿದೆ, ಚೆನ್ನಾಗಿದೆ. ಸ್ವೀಟ್ ಸ್ವೀಟಾಗಿ, ಹುಳಿ ಹುಳಿಯಾಗಿ ಸೂಪರಾಗಿದೆ. ಹುಳಿ ಇದ್ರೆ ತಿನ್ನೋಕ್ಕಾಗಲ್ಲ, ಹುಳಿ ತಿನ್ನೋರ್ಗೆ ಇಷ್ಟ ಆಗುತ್ತೆ, ಹುಳಿ ತಿನ್ನೋಕ್ಕಾಗಲ್ದವ್ರಿಗೆ ತಿನ್ನೋಕ್ಕಾಗಲ್ಲ. ನನಗೂ ಹುಳಿ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೆ ಸ್ವಲ್ಪ ಸ್ವೀಟಾಗಿದೆ, ಚೆನ್ನಾಗಿದೆ. ಒಂದು ಸ್ವಲ್ಪನೇ ತೊಗೊಂಡಿದ್ದೀನಿ. ನನ್ನ ಮಗಳು ತಿಂತಾಳೇನೋ ನೋಡಬೇಕು. ನಿನ್ನೆ ಮರ್ತೋಗ್ಬಿಟ್ಟಿದ್ದೆ ನಾನು. ನನ್ನ ಹಸ್ಬೆಂಡ್ಗೂ ಕೊಡೋದು ನಾನು ಮರ್ತೋಗ್ಬಿಟ್ಟಿದ್ದೆ, ಇಲ್ಲಾಂದರೆ ಕೊಡ್ತಿದ್ದೆ, ಮರ್ತೋಗ್ಬಿಟ್ಟೆ ಅಂತ ಹೇಳಿ ಕೊಡಲೇ ಇಲ್ಲ. ಸರಿ, ಇವಾಗ ಇದು ತಿಂದ್ಬಿಟ್ಟು ಸಂಜೆದಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ನೋಡೋಣ, ಏನಾದರೂ ಇದ್ದರೆ ಶೇರ್ ಮಾಡ್ತೀನಿ. ದೇವಸ್ಥಾನಕ್ಕೂ ಹೋಗಬೇಕು ಅಂತ ಇದ್ದೀನಿ, ನೋಡೋಣ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ, ಸರಿನಾ? ಇಷ್ಟ ತಿಂತೀನಿ ಇವಾಗ ಕುತ್ಕೊಂಡು ತಿಂದ್ಬಿಟ್ಟು ಅದೇ ಒಂದು ಸ್ವಲ್ಪ ಕೆಲಸ ಇದೆ ಅಲ್ವಾ, ಅದೆಲ್ಲ ಮುಗಿಸ್ಕೋತೀನಿ. ಫ್ರೆಂಡ್ಸ್, ಇವಾಗ ಮತ್ತೆ ಸಂಜೆದಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾಡು ಕ್ಲೀನಿಂಗ್, ಹಿಂಗೆ ಅಲ್ಲಾಡ್ಸು, ಜೋರಾಗಿ ಅಲ್ಲಾಡ್ಸು. ನನ್ನ ಮಗಳು ಪೂಜೆ ಮಾಡ್ತಾವಳೆ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಮಗಳು ಎಲ್ಲ ರೆಡಿ ಆಗೋಳೆ.
ಫ್ರೆಂಡ್ಸ್, ಪೂಜೆ ಎಲ್ಲ ಮಾಡಿದ್ಲು ನನ್ನ ಮಗಳು. ಅಂದರೆ ಎಲ್ಲ ರೆಡಿ ಆಗಿತ್ತು, ಎಲ್ಲ ಮಾಡಿದ್ವಿ. ಇವಾಗ ಅವಾಗಲೇ ಟೈಮ್ ಆಗಿದೆ ಅಲ್ವಾ, ದೇವಸ್ಥಾನಕ್ಕೆ ಹೋಗೋಣಮ್ಮ ಅಂಥೇಳಿ ಹೋಗ್ತಾ ಇದ್ದೀನಿ. ಮಗಳೆಲ್ಲ ರೆಡಿ ಆಗಿದ್ದಾಳೆ. ಹಾಲೊಂದು ಕುಡಿಬೇಕು, ಬೇಗ ಕುಡಿಚೂನು ಹಾಲು. ಹಾಲೊಂದು ಕುಡಿದ್ರೆ ಆಯಿತು. ತಣ್ಣಗೆ ಮಾಡೋಕೆ ಇಟ್ಟಿದ್ದೀನಿ, ಇವಾಗ ಬಿಸಿ ಮಾಡಿ ತಣ್ಣಗೆ ಮಾಡೋಕೆ ಇಟ್ಟಿದ್ದೀನಿ. ಹಾಗೆ ಬರ್ಕೊಂಡು ಕೂತ್ಕೊಂಡಿದ್ಲು, ಹೋಮ್ವರ್ಕ್ ಮಾಡ್ತಾಯಿದ್ಲು. ಟೆಸ್ಟ್ ಬೇರೆ ಇದೆ, ಅದಕ್ಕೆ ಇವಾಗಲ್ಲ, ಇನ್ನು 8ಕ್ಕಿರೋದು ಟೆಸ್ಟು. ಟೆಸ್ಟ್ ಬೇರೆ ಇದೆ ಅಂಥೇಳಿ ಸ್ವಲ್ಪ ರಿವಿಷನ್ ಎಲ್ಲ ಮಾಡಿಸ್ತಾ ಇದ್ದೆ. ಅದು ಮಾಡ್ಕೊಂಡು ಕೂತ್ಕೊಂಡಿದ್ಲು. ಇವತ್ತು ಆಷಾಢ ಶುಕ್ರವಾರ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡು. ಮಳೆ ಬರ್ತಾ ಇದೆ ಇಲ್ಲಿ, ಒಂದು ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ. ಬೆಳಕಿದೆ, ಇನ್ನ ಬೆಳಕಿದೆ. ಆಯ್ತಾ, ಕುಡ್ದಾ? ನಡಿ ಹೋಗೋಣ. ಅದಕ್ಕೆ ಇವಾಗ ಸ್ವಲ್ಪ ಮಳೆ ಬರ್ತಾ ಇದೆ, ನಿಂತೈತೆ ನೋಡು ಮಳೆ, ಮಳೆ ನಿಂತೆ ನೋಡು. ಅದೇ ಮಳೆ ಬರ್ತಾ ಇದೆ, ಅದಕ್ಕೆ ಕಾಯ್ತಾ ಇದ್ದೀನಿ. ಹಾಗೆ ಬ್ಲಾಗ್ ಮಾಡೋಣ ಅಂದ್ಕೊಂಡು, ಮಳೆ ಬ್ಲಾಗ್ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಹೋಗೋಣ ನಡಿ. ಸರಿ ಬನ್ನಿ ಹೋಗೋಣ. ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡು ಶೇರ್ ಮಾಡ್ತೀನಿ. ಗೊತ್ತಿಲ್ಲ, ಒಳಗಡೆ ಎಲ್ಲ ವೀಡಿಯೋಸು ಫೋಟೋಸ್ ಏನೋ ತೆಗಿಯಂಗಿಲ್ಲ ದೇವಸ್ಥಾನದಲ್ಲಿ, ಗೊತ್ತು ನನಗೆ. ನೋಡೋಣ, ಹೊರಗಡೆಯಿಂದ ಆಗಿದ್ದಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡು ಶೇರ್ ಮಾಡ್ತೀನಿ, ಸರಿನಾ? ಬಾ ಹೋಗೋಣ. ನೋಡಿ ಸ್ಲಿಪ್ಪರ್ ಹಾಕು, ಕೀ ತಗೋ.
ಫ್ರೆಂಡ್ಸ್, ದೇವ್ರ ದರ್ಶನ ಎಲ್ಲ ಆಯಿತು. ಇವಾಗ ಈ ಕಡೆ ತೀರ್ಥ ತಗೊಳ್ಳೋಣ ಅಂದ್ಕೊಂಡು ಲೈನಲ್ಲಿ ನಿಂತ್ಕೊಂಡಿದ್ದೀನಿ. ನನಗೆ ಗೊತ್ತಿತ್ತು ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಕೊಡೋದಿಲ್ಲ ಅಂತೇಳಿ, ಫೋಟೋನು ತೆಗಿಯೋಕೆ ಕೊಡೋದಿಲ್ಲ. ಅದಕ್ಕೇ ಹೊರಗಡೆ ಅಂದರೆ ದೇವಸ್ಥಾನ ಒಂದು ಸ್ವಲ್ಪ ಒಳಗಡೆಯಿಂದ ಹೊರಗಡೆ ಇದೆ, ಅದೇ ತೀರಾ ಹೊರಗಡೆ ಬಂದಿಲ್ಲ, ಒಳಗಡೆನೇ ಇದ್ವಿ. ಅಲ್ಲಿ ಸ್ವಲ್ಪ ತೀರ್ಥ ಎಲ್ಲ ಕೊಡ್ತಾಯಿದ್ರು, ಅದಕ್ಕೇನೆ ತಗೊಂಡೆ. ಒಂದೇ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡು ತೀರ್ಥ ಎಲ್ಲ ತಗೊಂಡು ಇವಾಗ ಪ್ರಸಾದನೂ ಕೊಡ್ತಾಯಿದ್ರು ದೇವಸ್ಥಾನದಲ್ಲೂ. ಇವಾಗ ಟೊಮೊಟೊ ಬಾತೇನೆ. ಹಾಗೆ ನಾನು, ನನ್ನ ಮಗಳು, ನನ್ನ ಹಸ್ಬೆಂಡು ಹಾಕ್ಕೊಂಡು ತಿಂತಾ ಇದ್ವಿ, ಹಾಕೊಂಬಂದಿದ್ವಿ. ಅಲ್ಲಿ ಮುಂದೆ ಕುತ್ಕೊಳ್ಳೋಕೆಲ್ಲ ಜಾಗ ಇದೆ, ಅಲ್ಲಿ ಕೂತ್ಕೊಂಡು ತಿನ್ಕೊಂಡು ಪ್ರಸಾದ ತಿನ್ಕೊಂಡು ಕೂತ್ಕೊಂಡಿದ್ದೆ. ಹಾಗೆ ಇದೇ ದೇವಸ್ಥಾನ ನೋಡಿ, ಸ್ವಲ್ಪ ಕತ್ಲಾಗಿದೆ. ಆವಾಗಲೇ ಟೈಮು 6:30 ಆಗಿತ್ತು. ಬೇಗನೆ ಆಯಿತು ದರ್ಶನ. ಜನ ಇದ್ದರು, ಹಾಗೂ ಬೇಗ ಬೇಗ ಕಳಿಸ್ತಾ ಇದ್ದರು. ಅಂದರೆ ನಾವು 6 ಓ ಕ್ಲಾಕಿಗೆಲ್ಲ ಹೋಗಿದ್ವಲ್ವ, ಅದಕ್ಕೆ ಪರವಾಗಿಲ್ಲ. ಇವಾಗ ಬನ್ನಿ ಮನೆಗೆ ಹೋಗೋಣ.
ಫ್ರೆಂಡ್ಸ್, ದೇವಸ್ಥಾನದಿಂದ ಮನೆಗೆ ಬಂದೆ. ಮನೆಗೆ ಬಂದಿದ್ದೀನಿ. ಇವಾಗ ದೇವಸ್ಥಾನದಲ್ಲೂ ಪ್ರಸಾದ ಕೊಟ್ರಲ್ವಾ, ಅದೇ ಎಲ್ಲ ತಿಂದ್ಕೊಂಡು ಬಂದೆ. ಬಂದ್ಬಿಟ್ಟು ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಚೇಂಜ್ ಮಾಡಿಬಿಟ್ಟು ಸರಿ, ಅಂದರೆ ನನಗೆ ಗೊತ್ತಿತ್ತು ದೇವಸ್ಥಾನ ಒಳಗಡೆ ವ್ಲಾಗ್ ಮಾಡೋಕೆ ಕೊಡೋದಿಲ್ಲ, ವೀಡಿಯೋಸು ಫೋಟೋ ಏನೂ ತೆಗಿಯೋಕೆ ಕೊಡೋದಿಲ್ಲ ಅಂತ ಗೊತ್ತಿತ್ತು. ಅದಕ್ಕೆ ಹೊರಗಡೆಯಿಂದ ಒಂದೇ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದಿಲ್ಲ ಅಷ್ಟೇ.
ಇವಾಗ ಜಾಸ್ತಿ ಕಪ್ಪಾಗ್ಬಿಟ್ಟಿದೆ, ಅದಕ್ಕೆಲೆ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಮೂಗೆಲ್ಲ ಬ್ಲಾಕ್ ಆಗಿದೆ. ಇವಾಗ ಟೈಮ್ ಬಂದ್ಬಿಟ್ಟು 9 ಗಂಟೆ ಆಗಿದೆ. ಹಾಗೆ ಇವಾಗ ಅಡುಗೆಗೆ ರಾತ್ರಿ ಊಟಕ್ಕೆ ಏನೂ ಮಾಡೋಂಗಿಲ್ಲ, ಅಲ್ಲೇ ತಿನ್ಕೊಂಬಂದ್ಬಿಟ್ವಾ. ಅದಕ್ಕೆ ಸ್ವಲ್ಪ ಹೊಟ್ಟೆಲಿ ಹಸಿತಾ ಇಲ್ಲ, ಅದಕ್ಕೆ ಹೊಟ್ಟೆ ಹಸಿತಾ ಇಲ್ಲ. ನಾನಂತೂ ತಿನ್ನೋದಿಲ್ಲ. ನನ್ನ ಮಗಳಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಸ್ವಲ್ಪ ರೈಸ್ ಮಾಡೋಕೆ ಇಟ್ಟಿದ್ದೀನಿ. ರೈಸ್ ಆಗಿದೆ, ಅದೊಂದು ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಿಬಿಟ್ಟು ಕೊಡ್ತೀನಿ ಅವ್ರಿಗೆ. ನಾನಂತೂ ಊಟ ಮಾಡೋದಿಲ್ಲ. ಆಮೇಲೆ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಯಾವ ಥರ ಬ್ಲಾಗ್ಸ್ ಬೇಕು ಅಂತ ಹೇಳಿರು ಕಮೆಂಟ್ ಮಾಡಿ. ಇವತ್ತಿನ ಸಿಂಪಲ್ ಆದ ದಿನ ಹೀಗಿತ್ತು ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇವತ್ತಿನ ದಿನ ಫುಲ್ಲು ಹೇಗೋಗಿತ್ತು ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನೋಡೋಣ ಮುಂದೆ ನಮ್ಮ ವ್ಲಾಗ್ ಬರುವಂತಹ ವ್ಲಾಗ್, ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಪೂರ್ತಿ ಟ್ರೈ ಮಾಡ್ತೀನಿ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡು ನಿಮ್ಮ ಜೊತೆನೂ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ? ಅಂದರೆ ನನಗೆ ಮನೆಯಲ್ಲೇ ವ್ಲಾಗ್ ಮಾಡಬೇಕಲ್ವಾ, ಮನೆಯಲ್ಲೇ ವ್ಲಾಗ್ ಮಾಡಿ ಮಾಡಿ ಬೇಜಾರು. ಅದಕ್ಕೆ ಹೊರಗಡೆ ಎಲ್ಲಾದರೂ ಹೋಗಿರ್ತೀನಿ, ಎಷ್ಟು ಸಲ ಹೋಗಿರ್ತೀನಿ. ಅವಾಗ ವೀಡಿಯೋಸ್ ಮಾಡಬೇಕು ಅಂತೀನ, ವೀಡಿಯೋಸ್ ಮಾಡೋಕ್ಕೆ ಆಗೋದಿಲ್ಲ, ಮರ್ತೋಗ್ಬಿಡ್ತೀನಿ ಒಂದು. ಆಮೇಲೆ ಯಾರಾದರೂ ಇದ್ದರೆ ನನಗೊಂಥರ ಆಗುತ್ತೆ, ಅದಕ್ಕೆ ಬೇಡ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ನನ್ನ ಮಗಳು ಅವಳ ರೂಮಲ್ಲಿ ಹೋಮ್ವರ್ಕ್ ಬರೀತಾಳೆ, ನನ್ನ ಹಸ್ಬೆಂಡು ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದಾರೆ. ಅದಕ್ಕೆ ಇನ್ನೇನು ಬ್ಲಾಗ್ ಹೆಂಗೆ ಮಾಡಿಬಿಡೋಣ ಅಂದ್ಕೊಂಡು ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ಹೇಳ್ಬಿಟ್ಟು ಎಂಡ್ ಮಾಡಿಬಿಡ್ತಾ ಇದ್ದೀನಿ, ಸರಿನಾ? ನಾಳೆ ಬ್ಲಾಗ್ ಜೊತೆ ಸಿಗೋಣ. Bye, thank you for watching, good night. ಬೇಗ ಬೇಗ ವೀಡಿಯೋಸ್ ಮಾಡ್ತೀನಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Bye, thank you for watching, thank you.